ಅಲಾ ಕುನ್ನಿ, ಅಲಾ ಹೊಲತು ಗೂದಿ.
ಏಯ್
ನೀನ ನಾತಿಗೆ ಬರುವುದಿಲ್ಲವೇ ನಿನ್ನ ಹೇತ ಜನ್ಮಕ್ಕೆ?
ಏಯ್, ಏನ್ ಹೇಳ್ತಿದೆ ಅದು?
ಅಲ್ಲಲ್ಲಿ ನಿನ್ನೂ ತಿಂಗಳ ತಿಮ್ಮಿನ ಮೊಬೈಲ್ ತಿಳ್ಕೊಂಡಿದ್ನಿ, ನೀನು ಡಬಲ್ ತಿಮ್ಮಿನ ಮೊಬೈಲ್ ಅದೀಯಾ?
ಮೊಬೈಲ್?
ಮತ್ತೇನು ಆ ಮಂಗ್ಯನ ಮಗನ ಕೂಡ ಹಾದಿ ಕುನಿಯಾಕತ್ತೀಯ?
ಏಯ್, ಅವನು ಪಿಕ್ಚರಿಗೆ ತೋರಿಸ್ತಾ ಇದ್ದ ನನ್ಗೆ.
ಪಿಕ್ಚರ್ ತೋರ್ತಂತ?
ಹಾ, ಪಿಕ್ಚರ್ ಭಾಳ ಚೆನ್ನಾಗಿತ್ತು.
ಅವೇ ಅವನೇನು ಪಿಕ್ಚರ್ ನೋಡ್ತಿ?
ಹಾ
ಅವಂದು ಮೂರ್ ದಿಮ್ತಿಕ ಯಾ ದಿಮ್ತಿಕ ಕತ್ ಕತ್ತಾಕತಿ.
ಹಾ,
ನೀ ನನ್ನ ಕೂಡ ಪಿಕ್ಚರ್ ನೋಡು, ಮೂರು ತಾತತನ ಒತ್ತ ತಕ್ಕಾಗಂಗಿಲ್ಲ.
ನಿಂದ ಯಾವ ಪಿಕ್ಚರ್? ಅದೇ ಅಂತದು
ಏ ಬಾಳ ಅನಾಹುತ ಪಿಕ್ಚರ್ ಐತಿ. ನಾನು ನಿನಗೆ ಯಾವ ಪಿಕ್ಚರ್ ತೋತ್ನಿ ಹೇಳ?
ಯಾವುದು?
ತೊದೆಯೇದಿ ಕದದ ಮಿದಿ ನಾಗದ.
ಹಾ, ತೊಡೆ ಅಲ್ರಿ, ತೊಡೆ ಎಲ್ಲಿ ಏರಿ ಕಡಿತು ಮಿಡಿನಾಗರ? ಇದ್ಯಾವುದು ಮಿಡಿನಾಗರ ಕಡಿತು?
ಅದು ತೊದಿನ ಯಾಕೆ ಇತ್ತು, ಅದು ಅಲ್ಲೇ ಯಾಕೆ ಕದಿತ್ತು ಅಂತ ಹೇಳೇ ನೋಡಕ್ ಹೋಗುದು ಪಿಕ್ಚರ್ ನಾವು.
ಅಲ್ಲೇ ಅಂತದ?
ಅದಂತ ಭಾಳ ಅನಾಹುತ ಪಿಕ್ಚರ್ ಐತಿ.
ಹೌದಾ?
ಅಲ್ಲ, ಅವನು ಮದುವೆ ಮಾಡ್ಕೋಬೇಕಂತ ಮಾಡಿಯ ನೀ?
ಹೌದು.
ಅವನು ಮದುವೆ ಮಾಡ್ಕೊಂಡು ಏನ್ ಮಾಡಾಕಿ?
ಮತ್ತೆ ಹಾ, ನಿನ್ನ ಅಲ್ಲ, ನಿನ್ನ ಮದ್ವೆ ಆಗಕ್ಕ ನಿನ್ನ ಹತ್ರ ಏನೇ ಐತಪ್ಪ ಮದ್ವೆ ಆಗಕ್ಕೆ?
ನೀ ನನ್ನ ಮದುವೆ ಆಗ, ನೀ ನನ್ನ ಮದುವೆ ಆದಂದ್ರ ನನ್ನತ್ತನ ದೊಡ್ಡ ತೀಮಂತದನ್ನ, ದೊಡ್ಡ ತೀಮಂತ ಆಗಪ್ಪ ತೀಮಂತದನ್ನ.
ಹೌದು, ಶ್ರೀಮಂತದ್ಯಾ ನೀನು? ಆಗರ್ಭ ಶ್ರೀಮಂತದ್ಯಾ?
ಅಕತ್ ಮಾತ್ ನೀ ನನ್ನ ಮದುವೆ ಆದ ನಾನು ನಿನ್ನ ತುಕ್ಕದಾಗ ತುದುಕ್ತನ.
ಏನೈತೆ? ಹಾ, ಏನ್ ತುಕ್ಕದಾಗ?
ಅದ ತುಕ್ಕದಾಗ ತುದುಕ್ತನ.
ಏಯ್, ಸುಖದಾಗ ಇಡ್ತೀನಿ ಅಂತ.
ಹಾ, ಅದ ಅದ ನಂದು ಬಾಯಿ ತುದ್ದತ್ತೆ ಯಾವಿ.
ಹಾ ಹಾ, ಹೌದು ಹೌದು.
ಹ್ಞೂ, ನಂದು ಏನಾದ್ರು ಕೇಳ್ತಿಲ್ಲ?
ಏನೈತಿ ನಿನ್ನ ಹತ್ರ?
ನಾನು ಯಾವ್ದು ತಮ್ ತಮ್ ಅದಾವ, ಯಾವ್ದ ಕುಲುದಲ್ ಅದಾವ, ಕುಲುದಲ್.
ಎರಡು ಟಮ್ ಟಮ್ ಕುಲ್ದಲ್ಲ
ಹ್ಞೂ, ಒಂದ್ ಯಾವ್ದು ಹೆಲಿಕಾಪ್ಟರ್ ಅದಾವ.
ಹೆಲಿಕಾಪ್ಟರ್.
ಹಾ, ಹೆಲಿಕಾಪ್ಟರ್ ಅದಾವ.
ಹಾ,
ಆಮೇಲೆ ಒಂದು ನಂದೊಂದು ದೊಡ್ಡ ಬ್ಯಾಂಕ್ ಐತಿವಿ.
ಬ್ಯಾಂಕ್ ಇದೆಯಾ?
ಐತ್ಲ, ತಿಂಡಿ ಕೆತ್ತ ಬ್ಯಾಂಕ್.
ಯಾವ ಬ್ಯಾಂಕ್? ಏಯ್, ಸಿಂಡಿಕೇಟ್ ಬ್ಯಾಂಕ?
ಅದಲ್ಲವಿ, ಅದವಿ ಪವರ್ ಬ್ಯಾಂಕ.
Power bank? ಏಯ್, ಪವರ್ ಬ್ಯಾಂಕ್ ಯಾರ ಹತ್ರ ಇಲ್ಲ. ಇಲ್ಲಿ ಕುಂತ್ರ ನೋಡ್ರಲ್ಲ, ಮಾವರ ಹತ್ರ ಎಲ್ಲ ಪವರ್ ಬ್ಯಾಂಕ್ ಇಟ್ಕೊ ಕುಂತವೆಲ್ಲ. ಎಲ್ಲ ಆಯ್ತು ನೋಡ್ರಲ್ಲ, ಅವ್ರ ಹತ್ರ ಐತಲ್ಲ. ಆಯ್ತಾಯ್ತಾ ಆಯ್ತಾಯ್ತಾ?
ಆ ಅವಿ ಆ ಮಾವನಂತೆ ಕಿರದು 5 ಎಮ್ಮೆತ್ತ 10 ಎಮ್ಮೆತ್ತ ಅತ್ತ ಇರ್ಬೇಕದ.
ಹಾ,
ನನ್ನ ಹಂತಕ್ಕೆ 1 ಲಕ್ಷ ಎಮ್ಮೆತ್ತದ ಬ್ಯಾತದ ಐತೆವಿ.
ಹೌದಾ?
ಮೊಬೈಲ್ ತ್ಯಾದದ ಪಿನ್ ಹಾಕುದು ಅತ್ತ ಅಲ್ಲ, ಬರೇ ಮೊಬೈಲ್ ಮಗ್ಗಲ್ ಕಿತ್ತ ಫುಲ್ ತ್ಯಾದ ಆಕತಿ.
ಹಾ, ಹೌದಾ?
ಅಂತ ತಿಂದಿಲೆ ಪವರ್ ಬ್ಯಾಂಕ್ ಐತೆವಿ ನಂದ.
ನಾ ಅಂಥದೈತ ನಿನ್ನ ಹತ್ರ ಬ್ಯಾಂಕ್?
ಹ್ಞೂ, ಒತ್ತ ಅದಕ್ಕೆ ನೀ ನನ್ನ ಮದುವೆ ಆದ್ರೆ ನಾನು ನಿನ್ನ ತುಕ್ಕದಾಗ ತುದುಕ್ತನ.
ಸುಖದಾಗ ಇರ್ತಿ ಹಂಗಾರ ನೀನು?
ಹ್ಞೂ, ತುಕ್ಕದಾಗ ಇರ್ತಾರ.
ಹೌದು. ಹ್ಞೂ,
ಮತ್ತೆ ನೀನ್ ಹಂಗಂದ್ರೆ ನಿನ್ನ ಮದುವೆ ಆಗ್ತೀಯ?
ಹೌದು, ಆಗ್ತೀನಿ.
ನನ್ನ ಮದುವೆ ಆಗ್ತೀಯಾ?
ಮದುವೆಗ ಆಗ್ತೀನಿ ಅಲ್ಲ, ನಿನ್ನ ಮದುವೆ ಆಗ್ತೀನಿ.
ಹ್ಞೂ
ಅದು ಮದುವೆ ಆಕ ನೀನು ಏನು ಕೆಲಸ ಮಾಡಿದೆ ಗೊತ್ತಾಯ್ತು.
ಹ್ಞೂ,
ಹೌದು, ನಿನ್ನ ಪ್ರಶ್ನೆ ಕೇಳ್ತೀನಿ ಅಂದಲ್ಲ,
ನಾ ಅದನ್ನ ಕೇಳ್ಬೇಕತ್ತನವಿ. ನಾನು ನೀ ನನ್ನ ಮದುವೆ ಆಗ್ತಂದ್ರೆ ನಾನು ನಿನ್ನ ವಧು ಪರೀಕ್ಷೆ ಮಾಡ್ತಾನ.
ಮಾಡ್ತೀಯಾ?
ವಧು ಪರೀಕ್ಷೆ ಮಾಡ್ಬೇಕು.
ಏನ್ ಮಾಡೋದು?
ಹೌದು, ಮತ್ತ ಮಾಡ್ಲೆ ವಧು ಪರೀಕ್ಷೆ.
ಮಧು ಪರೀಕ್ಷೆ ಮಾಡ್ತೀಯಾ?
ನಾನು ನಿನಗ 3 ಪತ್ತೆ ಕೇಳ್ತಾನ.
ಹಾಂ, ಮೂರು ಪ್ರಶ್ನೆನಾ?
3 ಪತ್ತೆಗೆ ನೀ ಕರೆಕ್ಟಾಗಿ ಆನ್ಸರ್ ಮಾಡಿದ ನಾನು ನಿನ್ನ ಮದುವೆ ಆಗ್ತೀನಿ.
ಹಾಂ, ನನ್ನ ಮದುವೆ ಆಗ್ತೀಯಾ?
ಅಕಸ್ಮಾತ್ ನೀ ಪತ್ನಿಗೆ ಉತ್ತರ ಹೇಳಿಕಂದು ಮದುವೆ ಆಗ್ತದೆ.
ಅದನ್ನಕ್ಕೂ ಹಂಗ ಆಗ್ತೀಯಾ? ಹಾಂ, ಹೇಳು, ಅದು ಯಾವ್ದಂತ ಹೇಳು.
ಪತ್ನಿ ಕೇಳ.
ಮೊದಲೇದು ಏನು?
ಪತ್ನಿ ಒಂದು ಒಂದು ಹಿಡಿದ ಯಾವ್ದು ಜ್ಯೋತಿ ತಾವು ಏನು?
ಒಂದು ಹಿಡ್ದು ಎರಡು ಜೋತಾಡ್ತಾವು.
ಏನದು ಒಂದ್ ಹಿಡ್ದು ಎರಡು ಜೊತಾಡ್ತಾವು?
ಗೊತ್ತಿಲ್ಲ.
ಗೊತ್ತಿಲ್ಲ.
ಆ, ಎಲ್ಲೈತಿಲ್ಲ ಹುಲಿ?
ವಾ ನೋಡ್ರಕ ನೋಡು, ಅಲ್ಲಿ ಹುಲಿ ಹುಲಿ ಹಾಕುತ್ತಾನ ಮಾವ.
ಹೆಂಗೈತದ ಹುಲಿ? ಸುಮ್ಮ ನಿನ್ನ ಮದಿ ಮಾಡ್ಕೊಂಡು ನಿನ್ನ.
ಹಾ, ಅವನೇ ಆಗ್ಬಿಡತ್ಲಾಗೆ.
ಮತ್ತೆ ಏನೋ ಮದಯ್ಯ, ನೀನ ಅವೆಲ್ಲ ಉತ್ತರ ಹೇಳಕತ್ತಿಲ್ಲ.
ಹಾ.
ಅವಿ ಅದು ಅಂತರ ತಕ್ರಿ.
ಹಾ, ತಕಡಿನಾ?
ಒಂದು ಹಿಡಿದ ಯಾವ್ದು ಜೊತೆದಂಗಿಲ್ಲ.
ಹಾ, ಹೌದೌದು, ಅದು ತಕಡೆ.
ಅದಕ್ಕೆ ತಕಡಿ. ಈಗ ಪತ್ನಿ ಯಾವುದು?
ಎರಡನೇದು ಹೇಳು.
ಹೊತ್ತಿ ಮ್ಯಾಲ ಹೊತ್ತಿ, ತೂತಿಗೊಂದು ಗೂತ.
ಒತ್ತಿ ಮೇಲೆ ಒತ್ತಿ ತೂತಿಗೊಂದು ಗೂತ.
ಹಾ.
ಅದೇ ಅದು.
ಆ ಕಲ್ಲೊಂದು ಮಾಮ ಎತ್ತು ಬಿದ್ದುತ್ತದನ.
ನೋಡ ಅವನು ಎಲ್ಲೆಲ್ಲಿ ಅಲ್ಲ, ಎಲ್ಲೆಲ್ಲಿ ಓದೋದ್ ಕಡೆಗೆ ಎಲ್ಲ ಗುದ್ದು ಗುದ್ದು ಬಂದು ಬೇಸ್ಕಾಲ್ ಗುದ್ದಿಸಿದ ನಾನು ಕಾಣೆ ಅವನು.
ಹ್ಮ್ ಹ್ಮ್ ಮತ್ತ ಅದನ್ನ ಹತ್ತೈತ್ರಿ ಹುಲಿ, ಹುಲಿ ಐತದ ಹುಲಿ.
ಅದಕ್ಕೆ ಹಂಗೆ ಹೇಳ್ತಾನ ಅವನು. ಹಾ, ಹುಲಿ ಹುಲಿ.
ಹ್ಞೂ, ಬೀತುಕಲ್ಲ ಬೀತುಕಲ್ಲ.
ಹಾ, ಬೀಸಗಲ್ ಬೀಸ್ ಬೀಸ್ ಎಲ್ಲ ಕುಂತ ಅನ್ಕೊಂಡವನಲ್ಲ.
ಈಗ ಪತ್ನಿ ಮೂದು.
ಮೂರು ಯಾವುದು?
ಮಾದಬೇಕಾದ ಇನ್ನೊಂದ್ ಸ್ವಲ್ಪ ಮಾದ್ಬೇಕು ಅಂತ.
ಮಾಡ್ಬೇಕಿನ್ನ ಸ್ವಲ್ಪ ಮಾಡ್ಬೇಕು.
ಮಾದಿದ ಮ್ಯಾಲ ಯಾಕದೆ ಮಾದಿದೋ ಯಪ್ಪ ನಂಗ ಕತಿಯೇನು?
ಮಾಡಿದ್ಮೇಲೆ ಮಾಡಿದ್ರೆ ಯಾಕಪ್ಪ ಮಾಡಿದ?
ಹ್ಞೂ.
ಯಾವ್ದಿದು?
ಗೊತ್ತಿಲ್ಲ? ತೋತೆ.
ಗೊತ್ತಿಲ್ಲ, ಹೇಳು.
ಏನ್ರಿ? ಆ ತಾಲ್, ಅದೇ ತಾಲ.
ಓ, ನೋಡಲ್ಲ ಅವನು ಮಾಡ್ಕೊತಾನ ಅವನು. ಸಾಲನಾ? ಸೋತೆ.
ಸಾಲ ಮಾದ್ಬೇಕಾದ್ರೆ ಇನ್ ಸ್ವಲ್ಪ ಮಾದ್ಬೇಕಂತತೆ.
ಹಾ.
ಮಾದಿದ ಮೇಲೆ ಯಾಕ್ರಿ ಮಾದಿದ್ಯೋ ಯಪ್ಪ ನಂಗ ಆಕತಿ.
ಹೌದೌದು, ಆಗ್ತದೆ.
ಈಗ ಲಾಸ್ಟ್ ಪತ್ನಿ, ಕೊನೆಯ ಪತ್ನಿ.
ಏನದು ಪ್ರಶ್ನೆ?
ಕರೆಕ್ಟಾಗಿ ಅಂತ ಮಾಡ್ಬೇಕಾ?
ಏನು?
ಮನುಷ್ಯನು ದಿನನಿತ್ಯ ಒಂಟಿ ಕಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ಮನುಷ್ಯನು ದಿನನಿತ್ಯ ಯಾವಾಗ ನಿಲ್ತಾನೆ? ಸೋತ್.
ಎಲ್ಲ ಹೇಳಕತ್ತಲ್ಲ ಅವಲ ಕೂತಲ್ಲಿ.
ಅವ್ರು ಹೇಳಕತ್ತಾರ, ಇನ್ನೇನ್ ಮಾಡೋದು? ನಾವು ಸೋತ್ವಿ, ಅವ್ರು ಎದ್ರು.
ನನಗೆ ನಿನಗೆ ಹೇಳಕ್ಕೆ ಬಿಡುವಲ್ಲ ಅವ್ರ.
ಇಲ್ಲ, ನಿಮ್ಗೆ ಗೊತ್ತಾಗ್ಲಿಲ್ಲಲ್ಲ.
ಗೊತ್ತಿಲ್ಲ?
ಹಾ.
ಅವಿ ಮನುಷ್ಯನು ದಿನಾಲು ತೆದ್ದಿ ಹಾಕುವಾಗ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ.
ಹಾ. ಓ, ಚಡ್ಡಿ ಹಾಕೊಳ್ಳೋ ಒಂದ್ ಕಾಲ ನಿಂತ್ಕೊಂತಾನ? ಹೌದು.
ಅಂತೂ ಇಂತೂ ನೀ ತೋತಿವಿ.
ಹಾ.
ಆದ್ರೂ ನಾನು ನಿನ್ನ ಮದುವೆ ಅಕ್ಕನ. ನಿನ್ನ ನೀನೇ ಪತ್ತೆ ಕೇಳ್ತೀನಿ ನನಗೆ.
ಮದುವೆ ಆಗ್ತೀಯಾ ನಿನ್ನ?
ಹಾ.
ನಾನು ಇಲ್ಲ ಸೋತಿನ ಮೇಲೆ ಇನ್ನೇನ್ ಪ್ರಶ್ನೆ ಕೇಳೋಣ? ನಾನು ಯಾವ ಪ್ರಶ್ನೆನೂ ಕೇಳಲ್ಲ ನಾನು.
ನೀ ಕೇಳೋದಲ್ಲ. ಹಂಗಾದ್ ನಾನು ನಿನ್ನ ಮದುವೆ ಅಕ್ಕಿಯ?
ಹಾ, ಆಗ್ತೀನಿ. ಆದ್ರೆ ಮದುವೆ ಆಗ್ಬೇಕಂದ್ರೆ ನಾಳೆ ಇದೇ ಸಮಯಕ್ಕೆ ರಾತ್ರಿ 10 ಗಂಟೆಗೆ ಸೀದಾ ಸ್ಮಶಾನಕ್ಕೆ ಬಾ.
ಹ್ಞೂ. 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 ಅಮ್ಮ ಹೌದ?
ಆ?
ನಾ ಲಾತ್ಲಿ ಬಾಲಾಕ ಅಲ್ಲಿ ಎದಕ್ಕೆ ಬದಬೇಕದಿ?
ನನ್ನ ಮದ್ವೆ ಆಕೆ ಸ್ಮಶಾನಕ್ಕೆ ಬಾ ಅಂತ.
ನಾ ಬರೀ ಇದಕ್ಕೆ ಹೋಗ್ಬೇಕಾದ್ರೆ ಎಂತ ಮಂದಿನ ದೋಸ್ತನ್ನ ಕಾದಗದ ತೊಗೊಂಡು ಹೋಗ್ಕೊಂಡ್ರಿ.
ಹಾ.
ಮತ್ತ ನೀವು ತುದಗಾದಕ್ಕೆ ಬಾ ಅಂದ ಹೆಂಗ ಬೋದದಾಕತ್ತಿದಿ?
ಅಲ್ರಿ, ಅಲ್ಲೇ ತೀರ್ಮಾನ ಮಾಡೋದ್ ನಾವು ಮದ್ವೆ ಆಗಕ್ಕೆ.
ತುದಗಾದಕ್ಕೆ ಬದೋದಿಲ್ರಿ.
ಯಾಕ್ರಿ?
ಬಾ ಅಂದ ಮನಿಗೆ ಬತ್ತನ್ ನೋಡ್ರಿ.
ಮನೆಗೆ?
ಮನಿಗೆ ಬತ್ತನಲ್ಲಿ.
ಮನೆ ಬರ್ತೀಯ?
ಮನಿಗೆ ಬತ್ತಂದಿ ಮತ್ತ ಅಲ್ಲಿ ಹೋಗೋತ್ನಾಗ ನೀವು ನನ್ನ ಮನಿಗೆ ತನ ಬಿದಾಕ್ ಬದ್ಬೇಕು ಮತ್ತ.
ಮತ್ತೆ?
ಹಾ.
ಆ.
ಯಾಕಂದ್ರ ನಾವು ನೋದಾಕ ಅತ್ತ ಹಿಂಗ ಬಿದ್ದತ್ ಗಂಧದ ಗತ್ಲೆ ಕಾಣುತ್ತೀವಿ.
ಹಾ.
ನಾವು ಒಲಗ ಬಾಲ್ ಕೆತ್ತ ಮೆತ್ತಗದೀವಿ ಮತ್ತ.
ಮೆತ್ತಗಿರಲ್ಲ.
ಹ್ಞೂದಿ.
ಹಾ.
ಗೊತ್ತಿಲ್ಲ. ಮತ್ತೆ ಇನ್ನೊಂದು, ನಾ ನಿಮ್ಮ ಮನೆಗೆ ಬಂದಾಗ ಒಂದು ಬಾಗ್ಲ ಮುತ್ರಿ, ಒಂದು ಬಾಗ್ಲ ತೆಗೆದಿದ್ದೀರಿ.
ಬರ್ತೇನೆ. ಹಾ, ಒಂದ್ ಮುಚ್ಬೇಕು ಅಂತ ತೆಗಿಬೇಕ?
ಅಂದ್ಲಲ್ಲಿ ಅದು ಒಲಗ ಚೋಲ ಹಾವಾದ ಹೊಕ್ಕ ಅದು ತಮ್ಮಂದಿ.
ಅಲ್ರಿ, ನಮ್ಮ ಇದ್ರಲ್ಲಿ ಹೊರಗೆ ಒಳಗಡೆ ಎಂತೆಂತ ಹೆಬ್ಬಾವು ಹೋಗ್ ನಿಂತಾವು, ನಿಂದ ಯಾವ ಬರ್ತೈತಿ?
ಹಬ್ಬ ಹೋಗ್ಯಾವ್ದಿ.
ಹೌದ್ರ.
ಹಂಗಾದ್ಲವಿ ನಾ ನಿನ್ನ ಮದುವೆಯಾಗನ ಒಂದು ತಾತ ಬರೇ ಪುಂಗಿನ ಊದ್ಬೇಕಂತನ್ನ.
ಏಯ್ ಏ ಪುಂಗಿ ಓದದ?
ಮತ್ತ ಹಿಂತಿಂತ ಹಾವೆಲ್ಲ ಹೊಲಗ್ ಬರ್ಬೇಕಲ್ಲ.
ಅಲ್ಲ, ನಮ್ಮ ಮನೆಗೆ ಎಂತೆಂತ ಹೆಬ್ಬ ಒಳಗಡೆ ಹೋಗಿದವು, ಪುಂಗಿ ಯಾಕಂತ ಹೇಳಿದ್ದು.
ಅದಕ್ಕವಿ ಹಂಗಾದ ಎದ್ದು ಬಾಗ್ಲ ಬಂದ್ ಕುಂತು ನಾ ಬತ್ತನಂತ.
ಹೌದಾ?
ಹಂಗಲ್ಲ ಹೋಗ್ಲೇನ?
ಆಯ್ತು ಹೋಗೋಣ.
ಹಂಗ ಕಲಿಸ್ತೀಯ?
ಮತ್ತಿನ್ನೇನ್ ಮಾಡ್ಬೇಕು ನಿನಗೂ?
ಒಂದು ಡ್ಯಾನ್ಸ್ ಮಾಡಿ ಕಲಿಸ್ತವಿ.
ಹೌದಾ?
ಹ್ಞೂ.
ನಿನಗೂ ಒಂದು ನಮೂನೆ ಎದ್ದೈತಿ, ಎಬ್ಸಾಕಲ್ಲ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಆಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ನಿನ್ನ ಸಲವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗಕ್ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಪಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಹೊಡಿಸಿದ ಕಾಲಿಗೆಜ್ಜೆ ಕೈಯಾರ ಬೆಚ್ಚಿ ಹೋಗದೆನು ಬಲಿಯಾಗ, ಮಂದೆಯ ಮಾತ ಮನಗಂಡ ತುಂಬಿಕೊಂಡೆ ಆ ನಿನ್ನ ತಲೆಯಾಗ.
ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಚಿಕೊಂಡೇನ ತಲೆಗೆ. ಸುಳ್ಳೊಂದು ಸುಟ್ಟೊಂದು ಹೇಳು ಮಂದಿಗೆ ಹಾಕಕತ್ತಿದೇನೆ ಬಲಿಗೆ. ಸಿಗರೇಟ್ ಸದತನ ಸರಿಯಾಗಿ ಬಿಡಿತನ, ಅದು ನಿನಗ ಗೊತ್ತೈತಿ. ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮಣಿ ದೇವರ ಆಣಿ ಮಾಡಿ ಮನಸ್ಸಿಂದ ಹೇಳತನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ? ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಲಾಲ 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 ಲಾಲ.